He is near Kalamandir ಅಂತೆ.
ಓಕೆ.
ಎಲ್ಲ ಏನು ಆಕ್ಯುರೇಟ್ ನಮ್ಮ ಇದು ಹೇಳ್ತಿರ್ಬೋದು ಟೈಮ್. ಎಲ್ಲಿದ್ದಾರೆ, ಅಲ್ಲಿ ಬರ್ತಾರ, ಅಲ್ಲಿದ್ದಾರೆ, ಇಲ್ಲಿ ಬರ್ತಾರೆ.
ಯಾರನ್ನ ಕೇಳಿದ್ರಿ ಹೋಗ್ಲಿ, ಜನ ಎಲ್ಲಿದ್ರು?
ಅಲ್ಲಿ ಆಟೋ ಡ್ರೈವರ್ ಕೇಳಿದ್ರು ಸರ್, ಇಸ್ಮಾಯಿಲ್ ಸರ್.
ಓ.
ಸೊ ಆಮೇಲೆ ಅಲ್ಲಿ ಒಬ್ಬ ಪೆಟ್ರೋಲ್ ಬಂಕ್ ವರ್ಕರ್ ಕೇಳಿದ ತಕ್ಷಣ ಹೇಳ್ಬಿಟ್ಟ, ಟೀ ಅವನು ಅಂದ ತಕ್ಷಣ, ಹಾ ಸರ್ ಇವಾಗ ಇಲ್ಲಿ ಪೊಲೀಸರು ಬಂದ್ರು, ಅಲ್ಲಿ ಕಲಾಮಂದಿರ ಹತ್ರ ಹೋಗಿ ಅಂತ.
ಹ್ಮ್. ಅಯ್ಯೋ ಕತೆ.
ಬೆಳಗಾಂ ಟ್ರೈನ್ ಹತ್ಬಿಟ್ನ ಒಂಥರ ಡಿಪ್ರೆಷನ್ ನನಗೆ.
ಹ್ಮ್.
ನನಗೆ ನಾನು ಸಮಾಧಾನ ಮಾಡ್ಕೊಂಡಿದ್ದು ಹಿಂಗೆ, ಏನೂ ವರ್ಕೌಟ್ ಆಗಲಿಲ್ಲ ಅಂತಂದರೆ ರೈಲ್ವೆ ಸ್ಟೇಷನ್ ಮುಂದೆ ನಿಂತ್ಕೊಂಡು ಟೀ ಮಾರಿದ್ರೆ ಆಯಿತು ಅಂತ.
ಒಂದು coffee.
Pepper coffee.
Normal coffee.
ಅಣ್ಣ ಹೇಳಿ ನಿಮ್ದೇನು? ಆಮೇಲೆ ಲೆಕ್ಕ ಹಾಕಿದ್ದೀರಾ? ಎಲ್ಲ ಲೆಕ್ಕ ಹಾಕಿದ್ದೀರಾ? ಲೆಕ್ಕ ಹಾಕಿದ್ದೀರಾ? ಒಂದು ಪ್ಯಾಕ್. ಇಲ್ಲೇ ಅಂದರೆ ನಾನು ನಿಂತಿದ್ದ ಗ್ಲಾಸ್ ಹಾಕಿಸ್ತೀನಿ, ಇಲ್ಲಾಂದ್ರೆ ಅಲ್ಲಿಂದ ಅಷ್ಟು ಹೋಗ್ತಾರೆ.
ಎಷ್ಟು ವರ್ಷದಿಂದ ನೀವು ಟೀ ಮಾಡ್ತಾ ಇದ್ದೀರಾ?
ನಾನು ಸೆವೆಂಟಿ ಏಯ್ಟ್.
ಎಪ್ಪತ್ತೆಂಟನೇ ಇಸ್ವಿಯಿಂದ.
ಹಾಂ, ಐವತ್ತು ಪೈಸೆ ಟೀಯಿಂದ ಇಲ್ಲಿ ಬಂದಿದ್ದೀನಿ.
ಇಲ್ಲಿ ಇಲ್ಲಿ ಮೇಡಮ್.
ಇಲ್ಲಿ ಇಲ್ಲಪ್ಪ, ಸೆವೆಂಟಿ ಏಯ್ಟಿಂದ.
ನೀವು ರಾತ್ರಿನೇ ಮಾರೋದು?
ಮೊದಲಿಂದ ಅದೇ ಅಭ್ಯಾಸ ಹೋಗ್ತೈತೆ.
ಅದೇನು ರಾತ್ರಿ?
ಆ ಕಾಲದಲ್ಲಿ ಒಂದು ಅಂಗಡಿ ಕೆಲಸ ಸೇರ್ಕೊಂಡಿದ್ದೆ, ಸಂಬಳ ಕಮ್ಮಿ ಕೊಡೋರು, ಸಂಬಳ ಜಾಸ್ತಿ ಕೇಳಿದೆ, ವರ್ಕೌಟ್ ಆಗಲ್ಲ ಅಂದರು.
ಹಾಂ. ಹಾಂ. ಹಾಂ.
ಜೀವನ ಮಾಡಬೇಕಲ್ಲ, ವ್ಯಾಪಾರ ಶುರು ಮಾಡಿದೆ. ಇದು ಮಾಡ್ಕೊಂಡು ಅದು ಮಾಡ್ತಾಯಿದ್ದೆ. ಚಿನ್ನಿ ಬೇಗ ಬೇಗ ಬರ್ರಪ್ಪ, ಟೈಮ್ ಆಗೈತೆ. ಏನು ಬೇಕು ಹೇಳಿ?
ಹುಡುಗರಿಗೆ ಏನು ಬೇಕು ಕೊಡಿ.
ಅವ್ರು ಗಂಟೆ ಮಾಡ್ತಾರೆ. ಇಲ್ಲಪ್ಪ, ಶಿವಕುಮಾರ್ ಬಾರ್ನವ್ರು ಇರೋದು. ಹೇಳಿ ಬೇಗ ಬೇಗ, ಅಲ್ಲಿ ಅಲ್ಲಿಗೆ ಬರ್ತೀರಾ ಟೇಷನ್ಗೆ?
ಹೇಳಿ ಹೇಳಿ ಅಂದ್ರೆ ಏನು ಹೇಳೋ?
ನೀನು ಡ್ರಮ್ ಮಾಡ್ಕೊಂಡು ಕೈಲಾಗಲ್ಲ.
ಒಂದು ಮ್ಯಾಚಸ್ ಕೊಡಿ.
ಈಗ ಒಂದೂವರೆಗೆ ಮನೆ ಬಿಡ್ತೀನಿ.
ಮ್ಯಾಚಸ್ ಮ್ಯಾಚಸ್
ಒಂದೂವರೆ ಮನೆ ಬಿಡ್ತೀನಿ, ಮೂರುವರೆ ಅಷ್ಟೊತ್ತಿಗೆ ರೈಲ್ವೆ ಸ್ಟೇಷನಿಗೆ ಸೇರ್ತೀನಿ.
ಹಾಂ.
ಬೆಳಗ್ಗೆ ಏಳುವರೆವರೆಗೂ ಮಾಡ್ತೀನಿ. ಐದು ರೂಪಾಯಿ ಹತ್ತು ರೂಪಾಯಿ ಎರಡು ಥರ ಕೊಡ್ತೀನಿ. ಚಿಕ್ಕ ಗ್ಲಾಸ್ ಐದು, ದೊಡ್ಡ ಗ್ಲಾಸ್ ಹತ್ತು. ತುಂಬ ಜನ ಬಂದರೆ ಐದು ರೂಪಾಯಿ ಇದು. ಬೇಗ ಪ್ರಿಪೇರ್ ಆಗಬೇಕಾಗತ್ತೆ. ಜನ ಸ್ವಲ್ಪ ಡೌನ್ ಆಯಿತು ಅಂದರೆ ದೊಡ್ಡ ಗ್ಲಾಸಾಗಿ ಕೊಟ್ಬಿಡ್ತೀನಿ ಹತ್ತು ರೂಪಾಯಿ, ಇಲ್ಲಾಂದರೆ ಐದು ರೂಪಾಯಿ. ಆ ಥರ ಜನ ನನಗೆ ಅಭಿಮಾನಿಗಳು ಜಾಸ್ತಿ.
ಇಲ್ಲಿ ಯಾ- ಇಲ್ಲಿ ಯಾರೋ ಇದ್ದಾರೆ ಅಂದರೆ ನಮಗೆ ನಂಬಿಕೆನೇ ಬರಲಿಲ್ಲ ಮೊದಲು.
ಹಲೋ ಅಣ್ಣ, ಒಂದು ಹತ್ತು ನಿಮಿಷ ಕಲಾಮಂದಿರ ಇದ್ದೀನಿ, ಆಮೇಲೆ ರೈಲ್ವೆ ಸ್ಟೇಷನಿಗೆ ಬರ್ತೀನಿ ಅಣ್ಣ.
ಮನೆಯಲ್ಲಿ ಸರ್ ನಿಮ್ಮದು?
ನಮ್ಮದು ಟಿ ಕೆ ರೋಡ್, ಜನತಾ ನಗರ. ಏನು ಮಗ ಲೆಕ್ಕ ಆಯ್ತಾ? ಹಾಂ, ಏನು ಬೇಕು ಮಗ?
ಒಂದು ಸಿಗರೇಟ್ ಅದು.
ಹಾಂ, ಯಾವ ಏ ಏ ಮಂಡಕ್ಕಿ ಐತೆ ಕಂಡ್ರೆ ಬೇಕಾದ್ರೆ ಮನೆಗೆ ತಗೊಂಡೋಗ್ರ.
ಬಂದು ಬಂದು ಕೊಡಿ.
ಚೆನ್ನಾಗಿ ಮಾಡಿಸಿದ್ದೀನಿ.
ಎಷ್ಟು ಗಂಟೆಗೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ತೀರಾ ನೀವು?
ಪ್ರಿಪ್ರೇಷನ್ನು ಹನ್ನೊಂದುವರೆ ಹನ್ನೆರಡು ಗಂಟೆ ಒನ್ ಅವರ್ ಬೇಕು ಬೇಯೋಕ್ಕೆ.
ರಾತ್ರಿ. ಹಾಂ, ನೀವೇ ಮಾಡೋದು?
ಬೇರೆ ಯಾರಿಗೂ ಕೂಡ ಐಡಿಯಾ ಬರಬೇಕಲ್ಲ, ಭಾರ ಎತ್ತಕ್ಕೆಲ್ಲ ಬೇಕಲ್ಲ.
ಅದನ್ನ ರೆಡಿ ಮಾಡ್ಕೊಂಡು ಬರ್ತೀರಾ ಇಲ್ಲಿಗೆ?
ಯಾರು ಜನರಲಿ ಟ್ರೈನಿಂದ ಬರೋರು, ಆಟೋದವರು, ಇವರೇ ನಿಮ್ಮ ಹತ್ರ ತಗೊಳ್ಳೋದಾ?
ಅಯ್ಯೋ, ಬೇಕಾದಷ್ಟು ಸಾ ಅಲ್ಲಿ ಇಲ್ಲಿ ಸಾವಾಗಿರೋರು ಬರ್ತಾರೆ.
ಹಾಂ,
ಸಾವಾಗಿರ್ತದಲ್ಲ ಅವ್ರು ಟೀ ಬರ್ತಾರೆ. ಆಮೇಲೆ ಆ್ಯಂಬುಲೆನ್ಸ್ನವ್ರು ಬರ್ತಾರೆ, ಡಾಕ್ಟ್ರುಗಳು ಬರ್ತಾರೆ. ಶುಂಠಿ coffee, filter coffee, tea, snacks, ಖಾರ ಬನ್ನು, ಜಾಮನ್ನು, ಪ್ಲೈನ್ ಬನ್ನು, ಚಕ್ಲಿ, ಕೋಡ್ಬಳೆ, ಮದ್ದೂರೊಡೆ, ಈಗ ಮಂಡಕ್ಕಿ, ಈ ಥರ
ಹ್ಞೂ, ಸರಿ ಸರಿ.
ಮಾಡ್ತಾ ಇರ್ತೀವಿ. ಜೀವನ ಹೊಟ್ಟೆ ಸಾಕ್ಬೇಕಲ್ಲ. ಹೇಳಪ್ಪ ಸಾವ್ಕಾರ, ನೋಡು ಇರಂಬತ್ಮೂರು ಕೋಟಿ ಜೀವರಾಶಿಗಳು ಸಾಕ್ಬೇಕಲ್ಲ.
ಸರ್, ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
ನೀನು ಕೋಟಿ ಮೈಸೂರ್ಗೆ ನಾಲ್ಕನೇ ಶ್ರೀಮಂತ ತಗ
ನನ್ನ ಹೆಸರು ಮಂಜುನಾಥ.
ಮಂಜುನಾಥ್ ಅಂತ.
ನೀನು.
ಮಂಜುನಾಥ.
ಓಕೆ, ನೀವು ಮೂಲತಃ ಮೈಸೂರವರೇನಾ?
ಇಲ್ಲ ಸರ್, ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕು ಸಿದ್ದಾಪುರ.
ಅಲ್ಲಿಂದ ಬಂದಿದ್ದ ನೀವು ಮೈಸೂರಿಗೆ?
ಹಾಂ, ಅಲ್ಲಿಂದ. ಹಾಂ,
ಈಗ ಎಪ್ಪತ್ತೆಂಟನೇ ಇಸ್ವಿಯಿಂದ ಮೈಸೂರಲ್ಲೇ ಇದ್ದೀರಾ?
ಸೆವೆಂಟಿ ಏಯ್ಟ್. ನಾನು ಎಪ್ಪತ್ತ ಏಳರಲ್ಲಿ ಸಿದ್ಧಗಂಗೆ ಮಠದಲ್ಲಿದ್ದೆ, ಅಲ್ಲೇ ಓದಿದ್ದು ನಾನು.
ಹಾಂ ಹಾಂ ಹಾಂ.
ಹಲೋ, ಇನ್ನೊಂದು ಹತ್ತು ನಿಮಿಷ ಮೆಟ್ರೋಪಲ್ ಸರ್ಕಲ್ಲಿಗೆ ಬರ್ತೀನಿ, ಇನ್ನೊಂದು ಹತ್ತು ನಿಮಿಷ.
ತಾತ ಸತ್ತ
ಹ್ಞೂ
ನಿಮಗೆ ರಾತ್ರಿ ಮಾಡಬೇಕಾದ್ರೆ ನಿಮಗೇನು ತೊಂದರೆ ಅಂತ ಅನ್ಸಲ್ವಾ?
ಹಾಂ, ಭಗವಂತ ಇದ್ದಾನಲ್ಲ ಸರ್, ಗಾಡ್ ಗಿಫ್ಟ್.
ಬೇರೆ ಬೇರೆಯವ್ರು
ಹಾಂ,
ಮೆಚ್ಚಿದೆ ಕೈಯ ನಿನ್ ಧೈರ್ಯ.
ಯಾರ್ದು ಗ ತೊಂದರೆ ಇಲ್ಲ ನಿಮಗೆ?
ಏ ಭಗವಂತನ ಒಬ್ಬನೇ ನಾನು ನಂಬಿರೋದು.
ಮಹಾರಾಜರು ಬಂದಿರಲ್ಲ ಮೊನ್ನ ನಿಮ್ ತಪ್ಪ.
ಮಹಾರಾಜ್ ಇವತ್ತಲ್ಲ, ಅವತ್ತು ಬಂದಿದ್ದು, ಎಲೆಕ್ಷನ್ ದಿವಸ ಬಂದಿದ್ದು,
ಹಾ ಹಾ, ಅವತ್ತು ಬಂದಿರೋ ಅದಕ್ಕೆ ನಾನು ಕೇಳ್ದೆ. ಹಾ,
ಎಲೆಕ್ಷನ್ ದಿವಸ ಅದಕ್ಕೋಸ್ಕರ ಬಂದಿದ್ದಲ್ಲ.
ನಿಮ್ ಕೋಡ್ಬಳ ಹುಡಿಕಣೆ ಬಂದಿದ್ದವ್ರು. ಹಾ, ನಿಮ್ಮ
ಹಾಂ, ಅವೆಲ್ಲ ಸುಳ್ಳು ಹೇಳ್ಬಾರ್ದು ಕಣ, ತಿಳ್ಕೊಳ್ಳ.
ಬಸವಣ್ಣವ್ರು ಏನ್ ಹೇಳೋರೆ?
ಹಾಂ, ಕೇಳ್ಕೊಬರ್ತೀನಿ.
ಕಾಯಕವೇ ಕೈಲಾಸ ಅಂತ. ತಾತ ಎಷ್ಟಾಯ್ತು?
ಏನಪ್ಪ ಲೆಕ್ಕ ಹಾಕ್ರಪ್ಪ, ಹೋಗೋಣ.
ಎರಡು ಟೀ ಅಷ್ಟೇ.
ಹಲೋ
ಹ್ಮ್ ತಾತ ಎಷ್ಟಾಯ್ತು?
ಹಲೋ, ಇನ್ನೊಂದು ಹತ್ತು ನಿಮಿಷ ನಾ ಬರ್ತಿದ್ದೀನಿ. ಹ್ಞೂ, ಟೈಮ್ ಆಯಿತು.
ಚಲೋ ಚಲೋ ಸರ್, ನಿಮ್ಮನ್ನ ಫಾಲೋ ಮಾಡ್ತೀವಿ, ಸ್ಲೋ ಹೋಗಿ.
ಹಲೋ ಹಲೋ ಹಲೋ, Kalamandira Metropole circle ಬರ್ತಾ ಇದ್ದೀನಿ, ಮೆಟ್ರೋಪಲ್ ಸರ್ಕಲ್ ಬರ್ತಾ ಇದ್ದೀನಿ.
ತಾತ ಹೆಂಗ್ ಬರ್ತಾರ ಪೀಸ್ಫುಲ್ ಆಗಿ.
ಮಗ
ಕಡೆ ಜ್ಞಾನ ಅವನ್ಗೆ.
ಬರಲ್ಲ ಮಗ, ಹಾಲು ಬಂತೇನಾ?
ಈಸ್ಕೊಂತೀರೋ ಕಡ್ಡಿ ಕೊಡು ಇಲ್ಲಿ,
ಅಣ್ಣ ಅಲ್ಲಿಗೆ ಹೋಗ್ತೀನಿ ಬರ್ರಣ್ಣ.
ಕಡ್ಡಿ ಕೊಡಾಯ್ತು.
ಒಂದು ನಿಮಿಷ ಸರ್, ನೂರು ಕೊಡ್ತೀನಿ, ನೂರು ಕೊಡ್ತೀನಿ.
ಇಲ್ಲ, ರಾಮ್ ಚರಣ್ ಸರ್ ಬರ್ತಾವ್ರಂತೆ ಕಣ ಇಲ್ಲಿಗೆ. ಏನು ಶುಂಠಿ ಕಾಫಿ? ಶುಂಠಿ ಕಾಫಿ.
ಇಲ್ಲ ಅಣ್ಣ, ಬನ್ನಿ
ಅಲ್ಲ, ಕಾಸು ಇಸ್ಕೊಂಬಿಡಿ ಫಸ್ಟು.
ಕೊಡ್ತಾರೆ ಅವ್ರು. ಹೇಳಿ ಬಣ ಬಣ ಟೀ ಕಾಫಿ ಟೀ ಕಾಫಿ ಬಣ ಐದು ರೂಪಾಯಿ ಹತ್ತು ರೂಪಾಯಿ ಬರೋಣ, ಬೇಗ ಬೇಗ ಬನ್ನಿ, ನಿಂತ್ಕೋಬೇಡಿ. ಎಷ್ಟು? ಮೂರು ಎರಡು ಐದು ಒಂದು ಆರು ಎಂಟು ಎಂಟು ಎರಡು ತೊಳಿ. ಏನಮ್ಮ ಅರವತ್ತು ರೂಪಾಯಿ.
ಇಲ್ಲಣ್ಣ ಇಲ್ಲಣ್ಣ.
ಅಲ್ಲಿ ಈ ಕಡೆ ಮಧ್ಯದಲ್ಲಿ ಮಧ್ಯದ ಕಾಫಿ.
ಸರ್, ಈ ಲೋಟ ಕೊಡ್ತೀರಲ್ಲ ತುಂಬಿಸ್ಕೊಳಕ್ಕೆ, ಎರಡು ಸರಿ ಹುಯ್ಕೊಂಬಿಟ್ರೆ ಏನು ಮಾಡ್ತೀರಾ?
ಹಾಂ ಹಾಂ ಹುಡ್ಕೊಳ್ಳಿ ಬಿಡಿ ಸರ್, ತಲೆ ಕೆಸ್ಕೊಳ್ಳಲ್ಲ.
ಅವರು ತುಂಬಾ ವರ್ಷಗಳಿಂದ ಇಲ್ಲೇ ಇರೋದು.
ಯಾವ್ದಣ್ಣ ಏನ್ ಬೇಕಣ್ಣ?
ಇಟ್ಕೊಳ್ಳ
ಈಸಿಯಾಗೆ ಎಂಥವ್ರು ಮುಂಡಾಯಿಸ್ತಾರೆ, ಎಂಥವ್ರು ಕೊಡ್ತಾರೆ ಅನ್ನೋದು ಫೇಸಲ್ಲೇ ಗೊತ್ತಾಗೋಗುತ್ತೆ ಆ ಮನುಷ್ಯನಿಗೆ. ಅದು
ಬಣ್ಣ ಟೀ ಕಾಫಿ ಇಟ್ಕೊಳ್ಳಿ ಇಟ್ಕೊಳ್ಳಿ.
ಈ ಏಜಲ್ಲೂ ಏನ್ ದಾಂಡಿಗರು ಬಂದ್ರು ಹ್ಯಾಂಡಲ್ ಮಾಡ್ತಾರಪ್ಪ.
ಈಗ ಹೊಸ್ದಾಗ್ ಕೆಲಸಕ್ಕೆ ಸೇರ್ಸ್ಕೊಂಡವ್ರೆ.
ಏ ಹೋ ಕೊಡಿ. ಏಕ್ ಚಾ ಅವ್ರ ಕ್ಯಾ एक थोड़ा जल्दी जल्दी देना. इधर से चाय पिए तो शादी होता.
ಸರ್, ನೀವು ಯಾರು ಹೆಲ್ಪ್ ಅಂತ ಇಟ್ಕೊಂಡಿಲ್ವಾ?
ಏ ನಮ್ಮ ಹುಡುಗರ ಹೆಲ್ಪು
ರೆಗ್ಯುಲರ್ ಕಸ್ಟಮರ್ಸ್.
ಹುಲಿ ಹುಲಿ ಹುಲಿ.
ಸರ್. ಮೈಸೂರೇ ಫೇಮಸ್ ಸರ್. ಧರ್ಮದ ವ್ಯಾಪಾರ, ಯಾರು ಮೋಸ ಮಾಡಲ್ಲ. ನಮ್ಗೆ ಇವರೇ ಅನ್ನ ಕೊಡೋದು. ಮೂವತ್ತು ಫೋನ್ ಯಾವ್ದು ಬೇಕಾದ್ರೆ ಇಟ್ಕೊಳ್ಳೋ. ನೂರ ಮೂವತ್ತು ಕೊಡ್ರಿ ನಮಗ. ಆರು ಲೀಟರ್ ಆರು ಹನ್ನೆರಡು ನೂರ ಇಪ್ಪತ್ತು, ಆಮೇಲೆ ನೂರಿಪ್ಪತ್ತು, ಇನ್ನೂರ ಇಪ್ಪತ್ತು, ಮುನ್ನೂರ ಮೂವತ್ತು ಕೊಟ್ಬಿಡಿ, ಮರ್ತೈತದೆ ಮಗ. ಮುನ್ನೂರ ಮೂವತ್ತು ಬಸ್ಸುಗಳು ಬರ್ತವೆ
ಈ ಫೋನ್ ಮಾಡೋರೆಲ್ಲ ಯಾರು?
ಅಣ್ಣ. ರೈಲ್ವೆ ಸ್ಟೇಷನ್, ರೈಲ್ವೆ ಸ್ಟೇಷನ್. ಹಾಂ ಆಯ್ತು.
ಈ ಫೋನ್ ಮಾಡೋರೆಲ್ಲ ನಿಮ್ಮ ಮಾಮೂಲಿ ಕಸ್ಟಮರ್ಸಾ?
ಇಲ್ಲ, ಇದು ನಂದು ಪೇಪರ್ಗಳಿಗೆ ಬಂದ್ಬಿಟ್ಟೈತೆ. ಆ ಪೇಪರಲ್ಲಿ ನಂಬರ್ ಹಾಕ್ಬಿಟ್ಟವ್ರೆ, ಯಾರು ಮಾಡ್ತಾರೆ ಅಂತ ಗೊತ್ತಾಗಲ್ಲ.
ಹಾಂ ಹಾಂ, ಓಕೆ. ಓ, ಆ ಥರ ಆಗೋಗಿದ್ದ ಅದು.
ಹನ್ನೆರಡು ಗಂಟೆಯಲ್ಲೂ ಫೋನ್ ಬರ್ತವೆ.
ಅಯ್ಯೋ,
ಕೆಲವರು ಇವ್ರನ್ನ ತಾತ ಅಂತಾರೆ, ಕೆಲವರು ಅಂಕಲ್ ಅಂತಾರೆ, ಮಾಮು ಅಂತಾರೆ.
ಮಾಮು ಮಾಮು ಅಂತಾರೆ.
ಇವರು ಫೇಮಸ್ ಆಗಿರೋದೇ ಮೈಸೂರಲ್ಲಿ ಮಾಮು ಅಂತ.
ನಾಲ್ಕು ಪರ್ಸೆಂಟ್ ಹೇಳ್ಬೋದಾ ನಿಮಗೆ?
ಹೇಳಿ ಸರ್.
ಎಷ್ಟು ವರ್ಷದಿಂದ ಪೋರ್ಟ್ರ ಕೆಲಸ ಮಾಡ್ತಿದ್ದೀರಾ ಸರ್?
ನಾವು ಒಂದು ಎಲ್ಲ ಒಂದು ಹತ್ತು ಹದಿನೈದು ವರ್ಷದ ಹದಿನೈದು ವರ್ಷ.
ಹದಿನೈದು ವರ್ಷದಿಂದ. ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
ಮುಬಾರಕ್.
ಮುಬಾರಕ್. ನಿಮ್ಮ ಹೆಸರು ಸರ್?
ಶಶಿಧರ್.
ಶಶಿಧರ್. ಸರ್ ನೀವು?
ಶೇಖರ್.
ಶೇಖರ. ಎಲ್ಲ ಮೈಸೂರವರೇ?
ಎಲ್ಲ ಇದೆ. ಹೌದು.
ಬೆಳಗ್ಗೆ ಎಷ್ಟು ಗಂಟೆಗೆ ಬರ್ತೀರಾ?
ನಾವು ಬೆಳಿಗ್ಗೆ ಐದು ಗಂಟೆಗೆ ಬರ್ತೀವಿ.
ಐದು
ಐದು ಗಂಟೆ. ಎಷ್ಟು ಗಂಟೆವರೆಗೆ ಇರ್ತೀರಾ?
ರಾತ್ರಿ ಒಂಬತ್ತು ಗಂಟೆ.
ಸಂಜೆ ಸಂಜೆ ಗಂಟೆನೆ ನೋಡ್ಕೊಂಡಿರ್ತೀವಿ ಟೈಮಿಂಗ್ಸ್ ಎಲ್ಲ.
ಸಂಜೆವರೆಗೆ.
ಮೂರ್ ತರ ಶಿಫ್ಟ್ ಮಾಡ್ಕೊಂತೀವಿ ಎಲ್ಲ. ಅವರು ಮಧ್ಯಾಹ್ನ ಗಂಟೆ ಇರ್ತೀವಿ, ಬೆಳಿಗ್ಗೆ ಬೇಗ ಬಂದ್ರೆ ಒಂದ್ ಮೂರ್ ತರ ಶಿಫ್ಟ್ ಮಾಡ್ಕೊಳ್ತೀವಿ. ಶಿಫ್ಟ್ ಮಾಡ್ಕೊಂಡು ನೋಡ್ತೀವಿ ನಮ್ಮ ದುಡ್ಡು ಸಂಪಾದನೆ ಹೆಂಗ್ ನಡೀತದೆ ಅದ್ರ ಮೇಲೆ ಡಿಪೆಂಡ್.
ನಿಮಗೆ ಲೈಸೆನ್ಸ್ ಏನೋ ತಗೋಬೇಕಾ ರೈಲ್ವೇಸಿಂದ?
ಇಲ್ಲ, ರೈಲ್ವೆ ಲೈಸೆನ್ಸ್ ಅಂದ್ರೆ ರೈಲ್ವೆ ಇಂದಾನೆ ನಾವೆಲ್ಲ ಇದಾಗಿರೋದು.
ರೈಲ್ವೆಯಿಂದ ರೈಲ್ವೆಗೆ ಕೆಲಸ ಮಾಡೋದು.
ಸಂಬಳ ರೈಲ್ವೆ ಸಂಬಳ ಏನಿಲ್ಲ, ಮಾಮೂಲಿ ಪ್ಯಾಸೆಂಜರ್ಸ್ ಹೆಂಗ್ ಕೊಡ್ತಾರೆ ಅದನ್ನ.
ಹಾ, ಜನರಲಿ ಯಾರು ಪೋರ್ಟರ್ ಸರ್ವಿಸ್ ಯಾರು ತಗೋತಾರೆ?
ನಿಮ್ಮ ಹತ್ರ ಸರ್ವಿಸ್ ಯಾರು ತಗೋತಾರೆ?
ಅದೇ ಪಬ್ಲಿಕ್ ಬರ್ತಾರಲ್ಲ, ಅವರೇ ತಗೊಳ್ತಾರೆ.
ಪಬ್ಲಿಕ್ ಪಬ್ಲಿಕ್ ಲಗೇಜ್
ಈಗ ಟ್ರೈನಲ್ಲಿ ಬರೋರಾಗ್ಲಿ, ಈ ಕಡೆಯಿಂದ ಆಟೋ ಕ್ಯಾಬಲ್ಲಿ ಬರೋರು, ಅವ್ರು ತಗೊಳ್ತಾರೆ.
ಹಾ,
ಗಾಡಿಗೆ ಹೋಗೋರು, ಗಾಡಿಯಿಂದ ಒಳಗಡೆಯಿಂದ ಈಚೆ ಬರೋರು, ಇಲ್ಲಿ ಮೆಟ್ಲು ಹತ್ತದಕ್ಕೆ ಸೀನಿಯರ್ ಸಿಟಿಸನ್ಗಳು ಅವರೆಲ್ಲ ಲಗೇಜ್ ಜಾಸ್ತಿ ತೊಗೊಂಡು ಹೋಗ್ತಾರೆ.
ನೀವು ದಿನಕ್ಕೆ ಎಷ್ಟು ಜನ ಇದ್ದೀರಾ?
ಐವತ್ತೆಂಟು ಜನ.
ಐವತ್ತೆಂಟು ಜನ ಇದ್ದಾರೆ.
ಹ್ಮ್
ಐವತ್ತೆಂಟು ಜನಕ್ಕೂ ಬಿಸ್ನೆಸ್ ಆಗುತ್ತಾ?
ಈಗ ವೀಲ್ಸ್ ಬಂದ್ಮೇಲೆ ಕಮ್ಮಿ, ವೀಲ್ಸು, ಎಕ್ಸಲೇಟ್ರು, ಲಿಫ್ಟ್ ಎಲ್ಲ ಬಂದೈತಲ್ವಾ, ಅದರಿಂದ ಸ್ವಲ್ಪ ಕಮ್ಮಿನೇ.
ಹ್ಮ್ ಈಗ ಸ್ವಲ್ಪ ಕಡಿಮೆ ಇದೆ ಸರ್ ಈಗೆಲ್ಲ. ಈಗೆಲ್ಲ ಕಡಿಮೆನೆ, ಮುಂಚೆ ಥರ ಇಲ್ಲ ಸರ್, ಈಗೆಲ್ಲ ಕಡಿಮೆ, ಈಗೆಲ್ಲ ಸ್ವಲ್ಪ ಕಡಿಮೆನೆ ಕಡಿಮೆ
ಜನರಲಿ ಏನ್ ಚಾರ್ಜ್ ಮಾಡ್ತೀರಾ ನೀವು?
ಸರ್. ಒಂದು ಪ್ಲಾಟ್ಫಾರ್ಮ್ ಇಷ್ಟು ಅಂತ ಚಾರ್ಜ್ ಇದೆ, ಇಲ್ಲಿ ರೈಲ್ವೆ ಬೋರ್ಡ್ ಹಾಕಿದ್ದಾರೆ,
ಅಲ್ಲಿ ಬೋರ್ಡ್ ಹಾಕೋ
ಹಾ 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 ಓ, ಅದನ್ನೇ ಫಾಲೋ ಮಾಡ್ಬೇಕು.
ಅದ್ರ ಪ್ರಕಾರ ಅದನ್ನ ಒಂದೇ ಪ್ಲಾಟ್ಫಾರ್ಮ್ ಇಷ್ಟು, ಎರಡಕ್ಕೆ ಒಂದು ರೇಟ್ ಇರುತ್ತೆ, ಮೂರು ನಾಲ್ಕಕ್ಕೆ ಒಂದು ರೇಟ್ ಇರುತ್ತೆ, ಆರನೇ ಪ್ಲಾಟ್ಫಾರ್ಮ್ ಒಂದು ರೇಟ್ ಇರುತ್ತೆ.
ಓಕೆ.
ಅಷ್ಟೊಂದು ಒಬ್ಬರು ಕೆಲವರು ಖುಷಿಯಾಗಿ ಕೊಟ್ಟೋಯ್ತಾರೆ, ಜಾಸ್ತಿನೇ ಕೊಟ್ಟೋಯ್ತಾರೆ.
ಕೊಡೋರು ಕೊಟ್ಟೋಯ್ತಾರೆ ಅಂತ ಇಲ್ಲ ಕೊಡೋರು
ಅನ್ ಅಂದಾಜು ಎಷ್ಟು ಪ್ಯಾಸೆಂಜರ್ ಸಿಗ್ತಾರೆ ಒಬ್ರಿಗೆ?
ಹೇಳಕ್ಕಾಗಲ್ಲ ಸರ್ ಅದು.
ಹೇಳಕ್ಕಾಗಲ್ಲ ಸರ್ ಅದು ಆ ಥರ.
ಒಟ್ಟಲ್ಲಿ ಒಂದು ಅವರೇಜ್ ಆಗಿ ನಡ್ಕೊಂಡು ಹೋಗ್ತಾ ಇದೆ.
ಈಗ ದಸರಾ ಬರ್ತಾ ಇದೆ, ಜನ ಜಾಸ್ತಿ ಬರ್ತಾರೆ.
ದಸರಾ ಬಂದ್ರೆ ಜನ ಎಲ್ಲ ಟೂರಿಸ್ಟೇ ಬರೋದು ಅದು.
ಹೌದು, ಆವಾಗ ನಿಮ್ಗೂ ವ್ಯಾಪಾರ ಜಾಸ್ತಿ ಆಗುತ್ತಾ?
ಹೌದು ಸರ್, ಸ್ವಲ್ಪ ಪರವಾಗಿಲ್ಲ.
ಒಂದ್ ಸ್ವಲ್ಪ ಹೆಚ್ಚಿಗಿರುತ್ತೆ. ನಾರ್ಮಲ್ ಟೈಮಲ್ಲಿ ನಾರ್ಮಲ್ ಆಗಿರುತ್ತೆ, ದಸರಾ ಟೈಮಲ್ಲಿ, ಸಮ್ಮರ್ ಟೈಮಲ್ಲೆಲ್ಲ ಸ್ವಲ್ಪ ಹೆಚ್ಚಿಗಿರುತ್ತೆ ಆ ಥರ.
ಜಾಸ್ತಿ ಆಗುತ್ತೆ. ಹ್ಮ್.
ಸ್ವಲ್ಪ ಈಗೆಲ್ಲ ಒಟ್ಟಲ್ಲಿ ಕಡಿಮೆ, ಟೋಟಲ್ ಕಡಿಮೆ ಸರ್ ಕೂಲಿ ಇವಾಗೆಲ್ಲ
ಹಾ,
ಕೂಲಿ ಅಂತೂ ಕಡಿಮೆ.
ಕಡಿಮೆ,
ಎಲ್ಲ ವೀಲ್ಸ್ ಬಂದ್ಬಿಟ್ಟೈತಲ್ಲ ಈಗ.
ಮುಂಚೆ ಥರ
ಎಲ್ಲ ಇಲ್ಲೇ ಅಂತಲ್ಲ, ಆಲ್ ಓವರ್ ಇಂಡಿಯಾ ಎಲ್ಲೂ ಹೋದ್ರು ಅಷ್ಟೇ ಬಿಸ್ನೆಸ್ ನಮಗೆ ವರ್ಕ್ ಕಮ್ಮಿ ಆ ಥರ.
ಆಯ್ತು ಸರ್, thank you, ಖುಷಿ ಆಯ್ತು ಮಾತಾಡಿ.
ಆಯ್ತು ಸರ್, ಓಕೆ ಆಯ್ತು ಸರ್, ಆಯ್ತು.
ನಮಸ್ಕಾರ.
Same same.
Madam red shirt ಹಾಕೊಂಡ್ಬಂದಿದ್ದಾರೆ.
ಅದಕ್ಕೆ ನಿಮ್ ಮ್ಯಾಚ್ ಮಾಡಕ್ಕೆ ಅಂತ ಸರ್ ನಾವು
ಸೇರಿಸ್ಕೊಂಬಿಡಿ ಸರ್.
ಒಬ್ರು ಲೇಡೀಸ್ ಇದ್ದಾರೆ, ಒಬ್ರು ಲೇಡೀಸ್ ಇದ್ದಾರೆ.
ಇದಾರೆ ಲೇಡೀಸು
ಒಬ್ರು ಇದ್ದಾರಾ?
ಎಲ್ಲಿ ಇಲ್ವಾ ಈಗ ಅವರು?
ಇಲ್ಲ, ಬೆಳಗ್ಗೆ ಟೈಮ್ ಸಿಗ್ತಾರೆ ಮೇಡಮ್, ಬೆಳಗ್ಗೆ.
ಈ ಬೆಳಗ್ಗೆ ಬರ್ತಾರೆ.